ಹಲೋ, ನಮಸ್ಕಾರ ಎಲ್ರಿಗೂ. Havyaka Paaka Shaale ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ನಾನು ಬ್ರೇಕ್ಫಾಸ್ಟ್ ರೆಸಿಪಿ ಕಡುಬನ್ನು ಮಾಡ್ಕೊಳ್ಳೋದಿಕ್ಕೆ ಮೊದಲಿಗೆ ಇಲ್ಲಿ ಮೂರು ಕಪ್ ಆಗುವಷ್ಟು ರಾ ರೈಸನ್ನು ಬೆಳ್ತಿಗೆ ಅಕ್ಕಿನ ತಗೊಂಡು ಹಾಕ್ತಾ ಇದ್ದೀನಿ ಒಂದು ಪಾತ್ರೆಗೆ. ಅದರ ಜೊತೆಗೆ ಒಂದು ಕಪ್ ಆಗುವಷ್ಟು ದಪ್ಪ ಅವಲಕ್ಕಿನ ಕೂಡ ಹಾಕಿದ್ದೀನಿ. ಇವೆರಡನ್ನ ಕೂಡ ಮೂರು ಗಂಟೆಗಳ ಕಾಲ ನೆನೆ ಹಾಕಬೇಕು. ಇನ್ನು ಈ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಲ್ಲೇ ನಾನು ಕಡುಬನ್ನು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕಾಗಿ ನೋಡಿ, ಸಿಪ್ಪೆನೆಲ್ಲ ಹೀಗೆ ತಕ್ಕೊಂಡು ಅದರ ಹೊರಗಿನ ಕಪ್ಪಾಗಿರುವಂತಹ ಭಾಗನೆಲ್ಲ ತಕ್ಕೊಂಡಿದ್ದೀನಿ. ಇನ್ನು ಇದನ್ನು ತುರಿಮಣೆಯಲ್ಲಿ ದೊಡ್ಡಕ್ಕೆ ತುರ್ಕೊಳ್ಬೇಕು. ಈ ಥರದ ನೋಡಿ ತುರಿಮಣೆನ ತಗೊಂಡಿದ್ದೀನಿ ನಾನು. ತುಂಬ ಸಣ್ಣಕ್ಕೆ ಬರುವಂತಹ ತುರಿಮಣೆಯಲ್ಲಿ ತುರ್ಕೊಳ್ಳೋದು ಬೇಡ, ಬಾಯಿಗೆ ಸಿಕ್ಕಿದಾಗ ತುಂಬಾ ಚೆನ್ನಾಗಿರುತ್ತೆ. ಪ್ರತಿಯೊಂದನ್ನು ನಾನು ಹೀಗೇನೆ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇದೇ ಥರ ಪ್ರತಿಯೊಂದು ಪೀಸನ್ನು ಕೂಡ ಈ ಥರ ತುರ್ಕೊಂಡು ಇಟ್ ಇಟ್ಕೊಂಡಿದ್ದೀನಿ ನೋಡಿ ಆಲ್ರೆಡಿ. ಇಷ್ಟೇ ಆದರೆ ಸಾಕು. ಇನ್ನು ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಈಗಾಗಲೇ ಮೂರು ಗಂಟೆಗಳ ಕಾಲ ನೆನೆ ಹಾಕಿದಂತಹ ಅಕ್ಕಿ ಮತ್ತು ಅವಲಕ್ಕಿ ಕೂಡ ರೆಡಿಯಾಗಿದೆ. ಇದನ್ನೆಲ್ಲ ನೀರನ್ನೆಲ್ಲ ಬಸ್ದು ಇನ್ನು ಮಿಕ್ಸಿ ಜಾರಲ್ಲಿ ರುಬ್ಬೋದಕ್ಕೆ ಹಾಕ್ತೀನಿ. ಎರಡನ್ನ ಕೂಡ ಹಾಗೆಯೇ ಅವಲಕ್ಕಿ ಮತ್ತು ಅಕ್ಕಿನ ಜೊತೆಗೆ ಹಾಕ್ಕೊಂಡು ರುಬ್ಕೊಂಡು ತರಬೇಕು. ಇಲ್ಲಿ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಎರಡು ಬ್ಯಾಚಲ್ಲಿ ರುಬ್ಕೊಳ್ಳೋದಕ್ಕೆ ಹಾಕ್ತಾ ಇದ್ದೀನಿ. ಎರಡನ್ನು ಕೂಡ ಹಾಗೆಯೇ ಅರ್ಧರ್ಧ ಭಾಗದಷ್ಟು ರುಬ್ಬೋದಕ್ಕೆ ಹಾಕಬೇಕು. ಅದರ ಜೊತೆಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ಸ್ವಲ್ಪ ತರಿತರಿಯಾಗಿರಬೇಕು, ತುಂಬ ನುಣ್ಣಗೆ ಕೂಡ ಆಗಬಾರ್ದು. ಮುಕ್ಕಾಲಂಶ ರುಬ್ಬಿದರೆ ಸಾಕಾಗತ್ತೆ ಇದಕ್ಕೆ, ಈ ಕಡುಬಿಗೆ. ತುಂಬ ನುಣ್ಣಗಾದರೆ ಅಷ್ಟು ಚೆನ್ನಾಗಿರಲ್ಲ ಈ ಕಡುಬು. ಈಗಾಗಲೇ ನೋಡ್ತಾ ಇರ್ಬೋದು ಈ ಥರ ಬಂದಿದೆ ನೋಡಿ. ಸ್ವಲ್ಪ ಕೈಗೆ ಸಿಕ್ಕುವಷ್ಟು ರವೆ, ಬಾಂಬೆ ರವೆ ಎಲ್ಲ ಇರುತ್ತಲ್ಲ, ಅದೇ ಥರಕ್ಕೆ ಇದನ್ನು ರುಬ್ಕೊಂಡು ತರಬೇಕು. ಹಿಟ್ಟು ಕೂಡ ಹಾಗೆ ಕನ್ಸಿಸ್ಟೆನ್ಸಿ ಇಷ್ಟೇ ಗಟ್ಟಿಯಾಗಿರಬೇಕು. ಎರಡು ಬ್ಯಾಚಲ್ಲಿ ರುಬ್ಬಿದ್ದನ್ನು ಕೂಡ ಇದರ ಜೊತೆಗೇನೆ ಹಾಕ್ತಾ ಇದ್ದೀನಿ. ಇನ್ನು ಅಕ್ಕಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಕೂಡ ಹಾಗೆಯೇ ಈ ಥರ ಗಟ್ಟಿಯಾಗಿರಬೇಕು. ತುಂಬ ನೀರು ಮಾಡ್ಕೊಳ್ಳೋದಕ್ಕೆ ಹೋದರೆ ಆಮೇಲಿಂದ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಲ್ಲಿ ಕೂಡ ನೀರು ಬಿಟ್ಕೊಳ್ಳುತ್ತೆ. ಆದ್ದರಿಂದ ಕಡುಬು ತುಂಬ ಗಟ್ಟಿಯಾಗಿ ಬರುತ್ತೆ ನೋಡಿ. ಈ ಥರ ಇಷ್ಟು ಗಟ್ಟಿಯಾಗಿದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ, ಮೆದುವಾಗಿ ಬರುತ್ತೆ. ಇನ್ನಾಗಲೇ ತುರ್ಕೊಂಡು ಇಟ್ಟಂತಹ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯ ತುರಿಯನ್ನು ಕೂಡ ಇದರ ಜೊತೆಗೇನೆ ಹಾಕ್ತಾ ಇದ್ದೀನಿ. ಇದರಲ್ಲಿ ನೀರಿನ ಅಂಶ ಬಿಟ್ಕೊಳ್ಳುತ್ತೆ, ಅದನ್ನು ಹಿಂಡಿ ತೆಕ್ಕೊಂಡು ಅಕ್ಕಿ ಹಿಟ್ಟಿನ ಜೊತೆಗೆ ಹಾಕೋ ಹಾಕ್ಕೊಳ್ಬೇಕು ನೋಡಿ. ಈ ಥರ ಹಿಂಡಿ ಹಾಕೋದ್ರಿಂದ ಹಿಟ್ಟು ನೀರಾಗಲ್ಲ, ತುಂಬ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲನ ಹೀಗೆ ಹಾಕಿ ಆದ ನಂತರ ಚೆನ್ನಾಗೊಮ್ಮೆ ಮಿಕ್ಸ್ ಮಾಡಬೇಕು ಸೌಟಿನ ಸಹಾಯದಿಂದ ನೋಡಿ. ಈ ಥರ ಸರಿಯಾಗಿ ಮಿಕ್ಸ್ ಆದ ನಂತರ ಉಪ್ಪು ಬೇಕು ಅಂತಂದರೆ ಆಮೇಲಿಂದ ಹಾಕ್ಕೊಳ್ಬೋದು, ಬೇಕಾದರೆ ಹಾಕ್ಕೊಳ್ಳಿ. ಇದೀಗ ಹಿಟ್ಟು ರೆಡಿಯಾಗಿದೆ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇನ್ನೀಗ ಬಾಳೆ ಎಲೆಯನ್ನು ನಾನು ತಗೊಳ್ತಾ ಇದ್ದೀನಿ. ಬಾಳೆ ಎಲೆ ಕೂಡ ಹಾಗೆಯೇ ಇದನ್ನು ಉರಿಯಲ್ಲಿ ಬಾಡಿಸ್ಕೊಂಡಿದ್ದೀನಿ. ಒಂದು ಕೈಯಷ್ಟು ಅಗಲಕ್ಕೆ ನೋಡಿ, ಇಷ್ಟು ಅಗಲಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲನ. ಇನ್ನು ಪ್ರತಿಯೊಂದು ಎಲೆಗೂ ಹಾಗೆಯೇ ಹಿಟ್ಟನ್ನು ಹಾಕ್ತಾ ಬರಬೇಕು. ಒಂದರಿಂದ ಒಂದೂವರೆ ಸೌಟಷ್ಟು ಹಾಕ್ಕೊಳ್ಬೋದು. ಬಾಳೆ ಎಲೆಯ ಸೈಜನ್ನು ನೋಡಿಕೊಂಡು ಹಿಟ್ಟನ್ನು ಹಾಕ್ಕೊಂಡು ಬರಬೇಕು. ಮಡಿಸ್ತಾ ಬರುವಾಗ ಎರಡು ಸೈಡಿಂದ ನೋಡಿ ಈ ಥರ ಮಡಿಸ್ಕೊಳ್ಬೇಕು ಇದನ್ನು. ಲಾಸ್ಟಲ್ಲಿ ಆ ಸೈಡ್ ಈ ಸೈಡನ್ನು ಕೂಡ ಇದನ್ನು ಮಡಿಸ್ ಫೋಲ್ಡ್ ಮಾಡಿ ತಟ್ಟೆ ಮೇಲೆ ನೋಡಿ ಉಲ್ಟಾ ಮಾಡಿ ಹೀಗೆ ಇಟ್ಕೊಳ್ಬೇಕು. ಅದಕ್ಕಾಗಿ ರುಬ್ಬುವಾಗ ತುಂಬ ನೀರನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬಾರ್ದು. ಆಗಲೇ ಅವಲಕ್ಕಿನ ದಪ್ಪ ಅವಲಕ್ಕಿನ ಕೂಡ ಹಾಕಿರೋದ್ರಿಂದ ತುಂಬ ಮೆದುವಾಗಿ ಬರುತ್ತೆ ನೋಡಿ. ಈ ಥರ ಈ ಬಾಳೆ ಎಲೆಯಲ್ಲಿ ಹಾಕಿ ಬಾಕಿ ಎಲ್ಲ ಕಡುಬನ್ನು ನಾವು ಮಡಿಸಿ ಇಡ್ತೀವಲ್ಲ, ಅದೇ ಥರನೇ ಪ್ರತಿಯೊಂದನ್ನು ಕೂಡ ಹೀಗೇ ರೆಡಿ ಮಾಡಿ ಇಟ್ಕೊಳ್ಬೇಕು. ಇದೆಲ್ಲ ಸರಿಯಾಗಿ ರೆಡಿ ಆಗುವಷ್ಟು ಹೊತ್ತಲ್ಲಿ ಈಗಾಗಲೇ ಇಡ್ಲಿ ಪಾತ್ರೆಯನ್ನು ಕೂಡ ನೀರನ್ನು ಹಾಕಿ ಬಿಸಿಗೆ ಇಟ್ ಇಟ್ಕೊಂಡಿದ್ದೀನಿ. ಅದು ಕುದಿಯುವಷ್ಟು ಹೊತ್ತಿಗೆ ಇದು ಕೂಡ ರೆಡಿ ಆಗುತ್ತೆ. ಕುದ್ದ ನಂತರ ಇದನ್ನು ಒನ್ ಬೈ ಒನ್ ಇಡ್ತಾ ಬರಬೇಕು ಇಡ್ಲಿ ತಟ್ಟೆ ಮೇಲೆ. ತುಂಬಾ ರುಚಿಯಾಗಿರುತ್ತೆ. ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯನ್ನು ಕೂಡ ಇದೇ ಥರ ಕಡುಬು ಮಾಡಿ ತಿಂದಾಗ ತುಂಬಾ ಚೆನ್ನಾಗಿರುತ್ತೆ. ಸೌತೆಕಾಯಿ ಕಡುಬು ಆಗಲಿ, ಕುಂಬಳಕಾಯ್ದು ಕಡುಬು ಇರಲಿ, ಅದೇ ಥರನೇ ಇದು ಕೂಡ ಬರುತ್ತೆ. ಈಗಾಗಲೇ ಎಲ್ಲ ರೆಡಿಯಾಗಿದೆ. ನೀರು ಕೂಡ ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಒನ್ ಬೈ ಒನ್ ಅರೇಂಜ್ ಮಾಡ್ತಾ ಬರೋಣ. ನೋಡಿ, ಇಡುವಂತಹ ರೀತಿ ಕೂಡ ನೋಡ್ಬೋದು ನೀವು. ಆಚೆ ಈಚೆಯಿಂದ ಇಟ್ಕೊಂಡು ಮಧ್ಯದಲ್ಲಿ ನೋಡಿ ಈ ಥರ ಆ ಸೈಡ್ ಈ ಸೈಡೆಲ್ಲ ಇಟ್ಕೊಂಡು ಬರಬೇಕು. ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಬಿಡಬೇಕು ನೀರು ಸೈಡಲ್ಲಿ ಕೂಡ. ಕೆಳಗಿಂದ ಕುದಿ ಬರುವಾಗ ಅದರ ಹಬೆ ಕಂಪ್ಲೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುವಂತೆ ಸ್ವಲ್ಪ ಜಾಗ ಮಾಡಿ ಕೊಟ್ಟರೆ ತುಂಬ ಚೆನ್ನಾಗಿ ಬೇಗನೆ ಬೇಯುತ್ತೆ. ಇನ್ನು ಇದನ್ನು ಒಂದು ಮೂವತ್ತೈದರಿಂದ ನಲವತ್ತು ನಿಮಿಷಗಳ ಕಾಲ ಹೀಗೇ ಬೇಯೋದಕ್ಕೆ ಬಿಡಬೇಕು. ಅದು ಬೇಯುವಷ್ಟು ಹೊತ್ತಲ್ಲಿ ಚಟ್ನಿನ ಯಾವ ಥರ ಮಾಡೋದು ಅಂತ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಹಿಡಿಯಾಗುವಷ್ಟು ತೆಂಗಿನಕಾಯಿ ತುರಿನ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಅದಕ್ಕೆ ಎರಡು ಕೆಂಪು ಮೆಣಸು ಅಥವಾ ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಗೆಡ್ಡೆಯಷ್ಟು ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಹುಣಸೆ ಹಣ್ಣು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಕೂಡ ಹಾಕಿ ಹಾಕಿದ್ದೀನಿ. ಆಮೇಲಿಂದ ರುಬ್ಬೋದಕ್ಕೆ ನೀರನ್ನು ಕೂಡ ಹಾಕ್ಕೊಂಡು ನುಣ್ಣಗೆ ರುಬ್ಬಿಕೊಂಡು ತರಬೇಕೀಗ. ಈ ಥರದ ಚಟ್ನಿ ತುಂಬಾ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಈ ಥರದ ಕಡುಬಿಗೆಲ್ಲ. ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿದ ನಂತರ ಒಗ್ಗರಣೆನ ಕೊಟ್ಟರಾಯಿತು. ಮಾಮೂಲಿ ಒಗ್ಗರಣೆ, ಸಾಸಿವೆ ಆಮೇಲಿಂದ ಮೆಣಸನ್ನು ಒಗ್ಗರಣೆ ಕೊಟ್ಟರೆ ಚಟ್ನಿ ಕೂಡ ರೆಡಿ ಆಯಿತು.
ಇನ್ನು ಆಗಲೇ ಬೇಯೋದಕ್ಕೆ ಇಟ್ಟಂತಹ ಕಡುಬು ಕೂಡ ರೆಡಿಯಾಗಿದೆ. ಹೇಗೆ ಬಂದಿದೆ ಅಂತ ನೋಡೋಣ. ಒಂದು ಬೆಂದು ಬೆಂದಿದೆ ಇಲ್ವೋ ಅಂತ ಚೆಕ್ ಮಾಡಿಕೊಂಡು ನೋಡ್ಬೋದು. ಅರ್ಧ ಗಂಟೆಯಿಂದ ಮೂವತ್ತೈದು ನಿಮಿಷಗಳ ಕಾಲ ಹಾಗೇನೆ ಬೆಂದರೆ ಸಾಕಾಗುತ್ತೆ, ಬೇಯುತ್ತೆ ಇದು. ಈಗಾಗಲೇ ತೆಗೆದಿದ್ದೀನಿ ನೋಡಿ ಹೇಗೆ ಬಂದಿದೆ ಅಂತ ನೋಡೋಣ ಒಂದ್ಸಲಿ. ಇನ್ನು ಇದನ್ನು ಚಾಕುವಿನ ಸಹಾಯದಿಂದ ಪೀಸ್ ಮಾಡ್ಬೋದು ಅಥವಾ ಹಾಗೇನೂ ಇದನ್ನು ಕಟ್ ಮಾಡ್ಕೊಳ್ಬೋದು ಕೈಯಲ್ಲಿ. ತುಂಬಾ ಚೆನ್ನಾಗಿ ಬೆಂದಿದೆ. ಇನ್ನು ಇದಕ್ಕೆ ಕಾಂಬಿನೇಷನ್ ಆಗಿ ಎಣ್ಣೆ, ಆಮೇಲಿಂದ ತೆಂಗಿನ ಎಣ್ಣೆ, ಆಮೇಲಿಂದ ಉಪ್ಪಿನಕಾಯಿ ರಸನ ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿ ಬಂದಿದೆ. ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯನ್ನು ಬಳಸ್ಕೊಂಡು ಯಾವ ಥರ ಕಡುಬನ್ನು ಮಾಡೋದು ಅಂತ ನೋಡ್ಕೊಂಡು ಬಂದ್ರಿ ಅಲ್ವಾ? ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆಯೇ ಮೊಟ್ಟ ಮೊದಲ ಬಾರಿಗೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದೆ ಇನ್ನೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿ ತನಕ ನಮಸ್ಕಾರ.